ಇವತ್ತು ನಮ್ಮ ತಾಲೂಕಲ್ಲಿ ನಾವು ನೋಡ್ದಂಗೆ ಈ ಒಂದು ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಇವೆಲ್ಲದರ ಹಾವಳಿನ ತಡಿಬೇಕು ಅಂತೇಳಿ ಈಗಾಗಲೇ ನಾವು ಪೊಲೀಸರಿಗೆ ನಾವೆಲ್ಲ ಮಾತಾಡಿಕೊಂಡು ನಿರ್ದೇಶನ ನಾವು ಕೊಟ್ಟಿದ್ದೀವಿ. ಇವತ್ತೇನು ಸರ್ಕಾರದ ಕಡೆ ಒಂದು ಹದಿನೇಳು ಹದಿನೆಂಟು ಪರ್ಸೆಂಟಿನ ಒಂದು ಮಿತಿ ಹಾಕಿ ಲೋನ್ ಕೊಡೋಂಥ ಒಂದು ಏನು ಗಡುವಿದೆ, ಆ ಗಡುವನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ನಾವು ಎಲ್ಲ ಕಡೆ ನಾವು ಆದೇಶಗಳನ್ನ ಕೊಟ್ಟಿದ್ದೀವಿ. ನಮ್ಮ ಭಾಗಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ ವಿ ಎಸ್ ಎಸ್ ಎನ್ಗಳಾಗಿರ್ಬೋದು, ಎಸ್ ಎಫ್ ಸಿ ಎಸ್ಗಳಾಗಿರ್ಬೋದು, ನಮ್ಮ ಬಿ ಡಿ ಸಿ ಸಿ ಬ್ಯಾಂಕಲ್ಲಾಗಿರ್ಬೋದು, ನಾವೆಲ್ಲ ಸಕ್ರಿಯವಾಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲಿ ಕೂಡ ಇದು ಖಾಸಗಿ ಕಂಪನಿಗಳ ಹಾವಳಿ ಹೊಸಕೋಟೆ ತಾಲೂಕಲ್ಲಿ ಸ್ವಲ್ಪ ಕಮ್ಮಿನೇ ಇದೆ. ಯಾಕಂದರೆ ರೈತರಿಗೆ ಬೇಕಾದಂಥ ಸಾಲದ ವ್ಯವಸ್ಥೆ ಇಲ್ಲೇ ಬಂದು ಅವ್ರು ತೊಗೊಳೋದ್ರಿಂದ ಈ ಭಾಗದಲ್ಲಿ ನಮಗಾಗಿಲ್ಲ. ಬಟ್ ಆದರೂ ಕೂಡ ನಾವು ಪೊಲೀಸರಿಗೆ ಎಲ್ಲರಿಗೂ ಕೂಡ ಒಂದು ಡೈರೆಕ್ಷನ್ ಕೊಟ್ಟು ಈ ಥರದ ಹಾವಳಿಗಳನ್ನ ತಡೆ ಮಾಡೋಕ್ಕೆ ಹೇಳಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಎಲ್ಲದಕ್ಕಿಂತ ಆಗ ಕೆಲಸ ಏನಂತಂದರೆ, ಕೆಲವೊಬ್ಬ ದಳ್ಳಾಳಿಗಳು ಅವರು ಲಾಭ ಮಾಡ್ಕೋಬೇಕು, ಅನುಕೂಲ ಪಡ್ಕೋಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಬ್ಬ ರೈತನಿಗೆ ಸಾಲ ತೊಗೊಳ್ಳೋಂಥ ಒಂದು ಕೆಪಾಸಿಟಿ ಒಂದೆರಡು ಲಕ್ಷ ಇದ್ದರೆ ಅವರ ಒಂದು ಅನುಕೂಲಕ್ಕೋಸ್ಕರ ಐದಾರು ಲಕ್ಷ ಕೊಟ್ಟು ಅವ್ರ ಮೇಲೆ ಹೊರೆ ಜಾಸ್ತಿ ಮಾಡಿ ಈ ರೀತಿಯಾದಂಥ ಪರಿಸ್ಥಿತಿಗಳಿಗೆ ಬಂದಿರತಕ್ಕಂಥದ್ದು. ನಮ್ಮ ತಾಲೂಕಲ್ಲಿ ಈ ರೀತಿಯಾದಂಥ ಮಿಡಲ್ ಮೆನ್ನು, ಮಧ್ಯವರ್ತಿಗಳು, ದಳ್ಳಾಳಿಗಳು ಸಂಖ್ಯೆ ಇಲ್ಲದೇ ಇರೋದ್ರಿಂದ ನಮ್ಮ ತಾಲೂಕಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಈ ಥರದ್ದು ಕಾಣಿಸಿಲ್ಲ. ಬಟ್ ಅದನ್ನು ನಿಯಂತ್ರಣ ಮಾಡೋಕ್ಕೆ ಏನೆಲ್ಲ ಮಾಡಬೇಕು ಅವೆಲ್ಲ ಕೂಡ ನಾವು ಮಾಡ್ತೀವಿ.